ದರ್ಶನ್ಗೋಸ್ಕರನೇ ಈ ಪೂಜೆ ಮಾಡ್ತಾಯಿದ್ದೀನಿ, ಪುಣ್ಯ ಏನೋ ಹೇಳ್ತಾರಲ್ಲ ಅದನ್ನು, ಅದು ಅವರ ಅನಿಸಿಕೆ. ನನ್ನ ಅನಿಸಿಕೆ ನಾನು ಇಷ್ಟೊತ್ತಿನ ತಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಅವ್ರವ್ರ ಭಾವನೆ ಏನೇನಿದೆ ಅಂತ ನಾವು ಯಾಕೆ ಅದ್ರ ಬಗ್ಗೆ ನೂರು ಜನ ನೂರು ಮಾತಾಡ್ತಾರೆ, ಅದ್ರಿಗೆಲ್ಲ ನಾನು ಮಾತಾಡೋಕ್ಕೂ ಹೋಗೋದಿಲ್ಲ. ಮಾತಾಡೋರು ಮಾತಾಡ್ತಾರೆ ಅನ್ನೋದಕ್ಕೆಲ್ಲರಿಗೂ ಉತ್ತರ ಕೊಡೋಕೆ ನಾನು ರೆಡಿ ಇಲ್ಲಮ್ಮ. ಅವ್ರವ್ರ ಅಭಿಪ್ರಾಯ ಒಳ್ಳೇದು ಬಯಸಿದ್ರು ಸರಿ, ಕೆಟ್ಟದ್ದು ಬಯಸಿದ್ರು ಸರಿ, ಇಲ್ಲ ನಾವು ಸ ಮಾಡ್ತಾರೆ ಸರಿ ಇಲ್ಲ ಅಂತ ಅವ್ರ ಭಾವನೆ ಇದ್ರು ಅವರನ್ನು ಅಟ್ಲೀಸ್ಟ್ ಮುಂದೆ ಬಂದು ನಿಂತ್ಕೊಂಡು ಮಾಡಲಿ. ಹಾಗಾದ್ರೂ ಈಗ ನನ್ನ ಅಭಿಪ್ರಾಯ ಅದೇ. ಈಗ ಅವ್ರ ಅಭಿಪ್ರಾಯನೂ ಬೇರೆ ಒಂದು ಅಂಗ ಅಂದರೆ ಮೀನ್ಸ್ ಟು ಸೇ ಒಂದು ಡಿಪಾರ್ಟ್ಮೆಂಟ್ಗೆ ಊಟ ತಿಂಡಿ ಕೊಡೋದು, ಅವ್ರಿಗೆ ಕಾರ್ಮಿಕರು ನೋಡ್ಕೋಬೋದಲ್ಲ ಅಂತ ಹೇಳ್ತಾರೆ, ಬಂದು ಮಾಡಲಿ ಅವರು. ಈಗ ಎಲ್ಲೋ ಹತ್ತು ವರ್ಷಕ್ಕೆ ಮುಂಚೆ ಐದು ವರ್ಷಕ್ಕೆ ಮುಂಚೆ ವ್ಯಾಪಾರ ವ್ಯವಹಾರ ಮಾಡಿರ್ತಾರೆ, ಚಿತ್ರ ಮಾಡಿರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ನಾನು ಈಗ ಈಗ ತಾನೇ ಈ ವರ್ಷದಲ್ಲೇ ಎರಡು ಚಿತ್ರ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೆಯದು ಕೆಟ್ಟದು ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮ್ಮ ಮುಖಾಂತರ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ತುಂಬ ಕಷ್ಟಪಟ್ಟು ದುಡ್ಡನ್ನು ತಂದು ಇಲ್ಲಿ ಸುರಿತಾ ಇದ್ದೀರಾ, ಹತ್ತು ಒಂದು ಸರಿಗೆ ಹತ್ತು ಸರಿ ಯೋಚನೆ ಮಾಡಿ ನಿರ್ಮಾಣ ಮಾಡಬೇಕು. ಇವತ್ತು ನಮ್ಮಲ್ಲಿ ದುರಾದೃಷ್ಟಕ್ಕೆ ಇರೋದೇ ನಾಲ್ಕೈದು ಜನ ಹೀರೋಗಳು. ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ ಇವಾಗ ನೀವೇ ಹೇಳ್ತಿರಲ್ಲ, ಯಾರು ಇವಾಗ ನೂರು ಜನ ಆರ್ಟಿಸ್ಟ್ ಬಂದರೆ ನೂರು ಜನ ಅಲ್ಲ, ಯಾರು ಸ್ಟಾರ್ ಬರ್ತಾರೋ ಅವ್ರ ಹತ್ರ ನೋಡೋಗ್ತಿರಲ್ಲ. ಹಂಗೆ ನಾನು ಹೇಳೋದು, ತಪ್ಪು ತಿಳ್ಕೊಬೇಡಿ ಇದನ್ನು ಹೇಳ್ತಾ ಇದ್ದೀನಿ ಅಂತ. ಇದೇ ಥರನೇ ಜನಗಳ ಮನಸ್ಸು. ಸೊ ಜನಗಳ ಮನಸ್ಸೇನಿದೆ, ಒಂದು ದೊಡ್ಡ ಸಿನಿಮಾ ಬರಬೇಕು, ಅದು ನೋಡಬೇಕು ಅಂತ ಆಸೆ ಪಡ್ತಾರೆ, ತಪ್ಪಲ್ಲ ಅದು. ಸೊ ಆ ಥರ ಚಿತ್ರಗಳು ಬರ್ತಾ ಇರೋದು ಕಮ್ಮಿ ಇವತ್ತು. ಸೊ ಅದು ಜಾಸ್ತಿ ಆಗಬೇಕು. ವ್ಯಾಪಾರ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಚಿತ್ರರಂಗ ಮುಂಚೆ ಕನ್ನಡ ಚಿತ್ರರಂಗ ಯಾವ ರೀತಿ ತೊಡಗಿಸ್ಕೊಂಡಿತ್ತೋ ಅದೇ ಥರ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟಕ್ಕೆ ವ್ಯಾಪಾರ ವ್ಯವಹಾರ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದು ನನ್ನ ಈಗ ಎಲ್ಲೋ ಹತ್ತು ವರ್ಷಕ್ಕೆ ಮುಂಚೆ ಐದು ವರ್ಷಕ್ಕೆ ಮುಂಚೆ ವ್ಯಾಪಾರ ವ್ಯವಹಾರ ಮಾಡಿರ್ತಾರೆ, ಚಿತ್ರ ಮಾಡಿರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ನಾನು ಈಗ ಈಗ ತಾನೇ ಈ ವರ್ಷದಲ್ಲೇ ಎರಡು ಚಿತ್ರ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೆಯದು ಕೆಟ್ಟದು ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮ್ಮ ಮುಖಾಂತರ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ತುಂಬ ಕಷ್ಟಪಟ್ಟು ದುಡ್ಡನ್ನು ತಂದು ಇಲ್ಲಿ ಸುರಿತಾ ಇದ್ದೀರಾ, ಹತ್ತು ಒಂದು ಸರಿಗೆ ಹತ್ತು ಸರಿ ಯೋಚನೆ ಮಾಡಿ ನಿರ್ಮಾಣ ಮಾಡಬೇಕು. ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ, ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ. ಇವೆಲ್ಲ ಯೋಚನೆ ಮಾಡಿ ಒಳ್ಳೊಳ್ಳೆ ಚಿತ್ರಗಳನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅನ್ನೋದಕ್ಕೆ ಇವತ್ತು ಈ ಪೂಜೆ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ, ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ನಾವು ಈ ಪೂಜೆನ ಮಾಡಿದ್ದೀವಿ.
ರಾಕ್ಲೈನ್ ಸರ್, ನನ್ನ ಕೊನೆ ಪ್ರಶ್ನೆ ಏನಂದ್ರೆ, ನೀವು ಹೇಳಿದ್ರಿ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಕ್ಲಾರಿಟಿ ಕೊಟ್ಟಿದ್ರಿ, ಇದು ಚಿತ್ರೋದ್ಯಮಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋ ಪೂಜೆ ಅಂತ. ಬಟ್ ಸಾಕಷ್ಟು ಜನ ಪ್ರೊಡ್ಯೂಸರ್ ಅಂದ್ರೆ ಕೆಲವರು Social Media ದಲ್ಲಿ ಬರ್ಕೊಂಡಿದ್ದುಂಟು, ಬೇಕಾಗಿರೋದು ಸಿನಿಮಾ ಹೊರತು ಈ ಹೋಮ ಹವನ ಅಲ್ಲ. ಹಿಂದೆ ವೀರಪ್ಪನವರು ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಪೂಜೆ ಮಾಡೋದಕ್ಕೊಂದು ಅರ್ಥ ಇತ್ತು. ದರ್ಶನ್ ಅವರು ಈ ತರದ ಕೊಲೆ ಕೇಸ್ನಲ್ಲಿ ಜೈಲ್ಗೆ ಹೋಗಿರೋದಕ್ಕೆ ಈ ತರದ ಪೂಜೆ ಮಾಡೋ ಅಗತ್ಯ ಇರ್ಲಿಲ್ಲ ಅಂತ.
ಒಂದು ಕಲಾವಿದ ಅಂದ್ರೆ ಇಡೀ ಚಿತ್ರೋದ್ಯಮ ಒಂದು ಒಂದು ಕುಟುಂಬಕ್ಕೆ ಏನಾದ್ರೂ ಆದ್ರೆ ಎಲ್ಲ ಎಲ್ಲರೂ ಕೂಡ ಸಾಥ್ ಕೊಡ್ಬೇಕು ಅಂತ ಹೇಳೋರು ಅವರೇ. ಇಡೀ ಉದ್ಯಮ ಒಂದು ಕುಟುಂಬ ಅಂತಾರೆ. ಆ ಕುಟುಂಬದ ಸದಸ್ಯರಲ್ಲಿ ಯಾರಿಗೋ ಒಬ್ರಿಗೆ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅವ್ರ ಪರವಾಗಿ ನಿಂತು ಏನೋ ಮಾಡ್ತೀವಿ ಅಂತ ಹೊರಟಾಗ ಈ ತರದ ಅಡ್ಡಗಾಲ ಹಾಕ್ತಾರೆ ಅಥವಾ ಕೊಂಕು ಮಾತಾಡ್ತಾರೆ. ಏನ್ ಹೇಳ್ತೀರಾ ಅಂತವ್ರ ಬಗ್ಗೆ ಅನ್ನುವಂಥದ್ದು?
ಅವ್ರವ್ರ ಅಭಿಪ್ರಾಯ ಅದು ತಪ್ಪೇನಿಲ್ಲ, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ಏನಾಗುತ್ತಮ್ಮ, ನಾನು ಅದು ಮೊನ್ನೆ ಹೇಳಿದೆ, ನಾನು ದರ್ಶನ್ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲ ಅಂತಿಲ್ಲ. ನಾನು ಒಬ್ಬ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ನಟನಾಗಿ, ಒಬ್ಬ ಚೆನ್ನಾಗಿ ಪರಿಚಯ ಇರುವಂಥ ಒಬ್ಬ ವ್ಯಕ್ತಿಯಾಗಿ ನನಗೆಲ್ಲ, ಹಾಗಾಗಿ ನಾನು ಮೊನ್ನೆ ಹೇಳ್ದಾಗೆ ಹಾಗಂತ ನಾನು ಈ ಜಾಗನ ಬಳಸ್ಕೊಂಡು ದರ್ಶನ್ಗೋಸ್ಕರನೇ ಈ ಪೂಜೆ ಮಾಡ್ತಾಯಿದ್ದೀನಿ, ಪುಣ್ಯ ಏನೋ ಹೇಳ್ತಾರಲ್ಲ ಅದನ್ನು, ಅದು ಅವ್ರ ಅನಿಸಿಕೆ. ನನ್ನ ಅನಿಸಿಕೆ ನಾನು ಇಷ್ಟೊತ್ತಿನ ತಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಅವ್ರವ್ರ ಭಾವನೆ ಏನೇನಿದೆ ಅಂತ ನಾವು ಯಾಕೆ ಅದ್ರ ಬಗ್ಗೆ ನೂರು ಜನ ನೂರು ಮಾತಾಡ್ತಾರೆ, ಅದ್ರಿಗೆಲ್ಲ ನಾನು ಮಾತಾಡೋಕ್ಕೂ ಹೋಗೋದಿಲ್ಲ. ಏನಾಗುತ್ತೆ, ಚಿತ್ರರಂಗದಲ್ಲಿ ಕಾರ್ಮಿಕರಿಗೆ ದುಡ್ಡು ಕೊಡ್ಬೋದಾಗಿತ್ತು, ಈ ಥರ ಪೂಜೆ ಮಾಡೋ ಬದಲು ಅಂತ ದುಡ್ಡು ಕೊಡೋದಕ್ಕೆ ಮಾಡ್ತಾ ಇರೋದು ಇದು. ಮಾತಾಡೋರು ಯಾರು ಒಬ್ಬೊಂದು ದಿನ ಬಂದು ಆ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡಿಲ್ಲ. ಮಾತಾಡಿದವರು, ಹೇಳಿಕೆ ಕೊಟ್ಟವರು ಸುಮಾರು ಜನ ಯಾರು ಬಂದು ಒಂದಿನ ಬಂದು ಅವ್ರನ್ನ ಯಾರು ಆಯ್ತಪ್ಪ ಕೋವಿಡ್ ಟೈಮಲ್ಲಿ ಯಾರು ಬಂದು ನಿಂತ್ಕೊಂಡು ಮಾಡಿದ್ರು ಇಲ್ಲಿ? ಯಾರು ಮಾಡಿದ್ರು? ಅಂಬರೀಷ್ ಅವರು ಇಲ್ಲ ಅಂತ ನಾವೇನು ಅಂಬರೀಷ್ ಅವರು ಪಾಲ್ಸ್ಕೊಂಬಂದಿದ್ದು ನಾವು ಪಾಲ್ಸ್ಕೊಬರ್ಬೇಕು. ಅಂಬರೀಷ್ ಅವರ ಈ ಸಂದರ್ಭದಲ್ಲಿ ಏನು ಮಾಡ್ತಾಯಿದ್ರು, ಅದರಲ್ಲಿ ಅಟ್ಲೀಸ್ಟ್ ನಾವು ಒಂದು ಪ್ರಯತ್ನ ಪಟ್ಟು ಏನು ಮಾಡಬೇಕು ಅಂತೇಳಿ ಮೇಡಮ್ ಅವ್ರನ್ನ ನಾವು ಮುಂದೆ ಕರೆಸಿ ಅವರು ಒಂದು ಒಂದು ಸ್ಥಾನಮಾನ ಪಡೆದಿದ್ರಿಂದ ಸುಮಾರು ಜನ ರಾಜ್ಯದ ಮಂತ್ರಿಗಳಲ್ಲಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ ಮೆಡಿಕಲ್ ಕಿಟ್ ಆಗ್ಬೋದು, ಫುಡ್ ಕಿಟ್ ಆಗ್ಬೋದು, ವ್ಯಾಕ್ಸಿನೇಷನ್ ಆಗ್ಬೋದು, ಸುಮಾರು ಇಲ್ಲಿ ನಿಂತ್ಕೊಂಡು ಎಷ್ಟು ಮಾಡಿದ್ರು ನಿಮಗೆ ಗೊತ್ತಿದೆ. ಸೊ ಯಾವತ್ತೂ ನಾವೇನು ಬಿಟ್ಟಿಲ್ಲ ಅದನ್ನು. ಮಾತಾಡೋರು ಮಾತಾಡ್ತಾರೆ ಅನ್ನೋದಕ್ಕೆಲ್ಲರಿಗೂ ಉತ್ತರ ಕೊಡೋಕೆ ನಾನು ರೆಡಿ ಇಲ್ಲಮ್ಮ. ಅವ್ರವ್ರ ಅಭಿಪ್ರಾಯ ಒಳ್ಳೇದು ಬಯಸಿದ್ರು ಸರಿ, ಕೆಟ್ಟದ್ದು ಬಯಸಿದ್ರು ಸರಿ, ಇಲ್ಲ ನಾವು ಸ ಮಾಡ್ತಾರೆ ಸರಿ ಇಲ್ಲ ಅಂತ ಅವ್ರ ಭಾವನೆ ಇದ್ರು ಅವರನ್ನು ಅಟ್ಲೀಸ್ಟ್ ಮುಂದೆ ಬಂದು ನಿಂತ್ಕೊಂಡು ಮಾಡಲಿ. ಹಾಗಾದ್ರೂ ಈಗ ನನ್ನ ಅಭಿಪ್ರಾಯ ಅದೇ. ಈಗ ಅವ್ರ ಅಭಿಪ್ರಾಯನೂ ಬೇರೆ ಒಂದು ಅಂಗ ಅಂದರೆ ಮೀನ್ಸ್ ಟು ಸೇ ಒಂದು ಡಿಪಾರ್ಟ್ಮೆಂಟ್ಗೆ ಊಟ ತಿಂಡಿ ಕೊಡೋದು, ಅವ್ರಿಗೆ ಕಾರ್ಮಿಕರು ನೋಡ್ಕೋಬೋದಲ್ಲ ಅಂತ ಹೇಳ್ತಾರೆ, ಬಂದು ಮಾಡಲಿ ಅವರು, ಸಂತೋಷನೇ. ನಾವು ಅದ್ರ ಬಗ್ಗೆ ಏನೂ ಇಲ್ಲ. ನಮ್ಮ ಕಡೆಯಿಂದ ಏನಾದರೂ ಬೇಕು ಅಂದರೂ ನಾವು ಅದ್ರ ಜೊತೆ ಜೊತೆ ಸೇರ್ಕೊಂಡು ಮಾಡ್ತೀವಿ. ಅದ್ರ ಬಗ್ಗೆ ನಾವು ಯಾವುದೇ ಥರದ ನಮಗೆ ಇನ್ನೊಬ್ರು ಏನೋ ಮಾತಾಡಿದ್ರು ಮಾತಾಡಿದ್ರು ಅವ್ರ ಇಷ್ಟ, ಅದು ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಲ್ಲ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಬೇಡಿ, ಇಲ್ಲ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದನ್ನು ಒಂದು ಸಿಗ್ನಲ್ ಭಗವಂತ ಕೊಡ್ತಾನೆ ಅಷ್ಟೇ ನನ್ನ ಅಭಿಪ್ರಾಯ ಇದು. ಸೊ ಅದನ್ನ ನೀವು ಮಾತಾಡೋರು ಮಾತಾಡ್ತಾರೆ, ನಾವು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಭಗವಂತ ಇವತ್ತೇನು ಆಶೀರ್ವಾದ ಮಾಡಿದ್ದಾನೆ ಇಡೀ ಎಲ್ಲರಿಗೂ, ಇಡೀ ಚಿತ್ರೋದ್ಯಮ ಒಳ್ಳೇದಾಗಲಿ ಅನ್ನೋ ನಾವು ಈ ಒಂದು ಪ್ರಯತ್ನದಲ್ಲಿ ನಾವೇನು ಪೂಜೆ ಮಾಡಿದ್ವಿ ಅದು ಫಲಿಸಿದೆ ಅಂತ ನನಗೆ ನಂಬಿಕೆ ಇದೆ. ನಾನು first day cinema first cinema ಮಾಡಿದ್ನಲ್ಲ ಅವತ್ತಿಂದಲೇ ಹೇಳ್ತಾ ಇದ್ದೀನಿ, ಚಿತ್ರರಂಗಕ್ಕೆ ಚಿತ್ರರಂಗನ ಉಳಿಸಿ ಜನ ಸಿನಿಮಾ ನೋಡೋರು ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ನಾನು ಸುಮಾರು ಹೇಳ್ತಾ ಇರ್ತೀವಿ. ಇವತ್ತಿಗೂ ಹೇಳ್ತೀನಿ, ಅವತ್ತಿಂದಲೂ ಹೇಳ್ಕೊಂಬಂದಿದ್ದೀನಿ. ನೀವೆಲ್ಲರೂ ಅದಕ್ಕೆ ಸ್ವಲ್ಪ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ ಅಷ್ಟೇ.